ಬೇಡ, ಯಾವನ ಹತ್ರ ಬಿಟ್ಕೋಬೇಡ. ಬಹಳ ಕೃತಜ್ಞತೆ ನನ್ನ ಮಕ್ಕಳು ಅವರು, ಬಹಳ ಕೃತಜ್ಞತೆ ನನ್ನ ಮಕ್ಕಳು.
ಹ್ಮ್.
ನನ್ನ ಬದುಕಿಗೆ ಅಂತ ಕಾಯ್ಕೊಂಡು ಕೂತವ್ರೆ. ಎಷ್ಟೊತ್ತಿ ಬೇರೆ ನಮ್ಮಂತ ಬಂದಾತು ಅಂತ ಕಾಯ್ಕೊಂಡವ್ರೆ. ಬಿಟ್ಕೊಡ್ಬೇಡ, ಹುಷಾರಾಗಿರು, ಹುಷಾರಾಗಿ ಭಯವಾಗಿರು, ಯಾವನಿಗೂ ಬಿಟ್ಕೊಡ್ಬೇಡ.
ಆಯ್ತು. ಯಾರು ಯಾರಜ್ಜಿ? ಯಾರು?
ಹಾಂ ಹಾಂ ಸಣ್ಣ ಚಿಕ್ಕ ಸಣ್ಣ ಚಿಕ್ಕ ದೊಡ್ಡ ಚಿಕ್ಕನ ಸಂಬಂಧ ಅವನದೇನು ನಾನು ತಿಳ್ಕೊಂಡಿಲ್ಲ, ಅವ್ನು ಬಿಟ್ಕೊಡ್ಬೇಡ ಯಾರಿಗೂ.
ಹ್ಮ್ ಹ್ಮ್ ಹ್ಮ್
ನನ್ನ ಗಂಡನ ಆಸ್ತಿ ನಂದು, ನನ್ನ ಆಸ್ತಿನ ನಿಂದು, ಎಲ್ಲ ನಿನ್ನ ಹೆಸ್ರಿಗೆ ಬರ್ದ್ಬಿಡು.
ಹ್ಮ್ ಹ್ಮ್ ಹ್ಮ್.
ಬರ್ಕೊಂಡು ಬುಕ್ಕು ಬಂದೋಬಸ್ತ ಮಾಡಕ್ಕೆ ಯಾವನ ಕೈಗೆ ಸಿಕ್ಕೊಡ್ಬೇಡ, ಜ ಬಂದ ಮಾಡಕ್ಕೆ.
ಸರಿ ಅಜ್ಜಿ, ಸರಿ ಅಜ್ಜಿ.
ಹಾಂ
ಹ್ಮ್. ಯಾರಿಗೂ ಬಿಡಲ್ಲ ಬಿಡು,
ಹೌದು, ಅವು ಅಷ್ಟು ಬೇಡಪ್ಪ.
ಏನು ಕೊಡಲ್ಲ, ನಿಂದೊಂದ್ ಚಪ್ಲಿನೂ ಕೊಡಲ್ಲ.
ಹೌದು, ಅಷ್ಟು ಬಂದೋಬಸ್ತ್ ಮಾಡ್ಕೊಂಡು ನನ್ನ ಆಸ್ತಿ ಮೇಲೆ ಯಾವನು ಬರ್ಕೊಟ್ಟಿಲ್ಲ, ನಾನು ಯಾರು ಬರ್ಕೊಡ್ತಾ ಇರೋದು.
ಹ್ಮ್. ಹೌದು.
ನೀನು ಬಂದೋಬಸ್ತಾಗ ನೀನು ಬುಕ್ ಮಾಡಿಬಿಡಿ ಮಾಡಕ್ಕೆ.
ಹ್ಮ್. ಮಡ್ಕಂತೀನಿ ಅಜ್ಜಿ.
ಹೌದು, ಒಳ್ಳೇದು.
ಹ್ಮ್ ಹ್ಮ್. ಯಾರಿಗೂ ಕೊಡಲ್ಲ ಬಿಡು, ನಿಂದೊಂದ್ ಚಪ್ಲಿನೂ ಕೊಡಲ್ಲ.
ಹೌದು ಹೌದು,
ಹ್ಮ್ ಹ್ಮ್. ಸರಿ.
ಕಾಯ್ಕೊಂಡವ್ರೆ ಬಾಯಲ್ಲಿ ಮಣ್ಣಾಕ ಬಹಳ ಒಳಗೋಗ.
ಹ್ಮ್
ನಾನು ಇಟ್ಟಾಡ್ದಾಗ ಅವರು ಇಟ್ಟಾಡಿ ಇಡಾಡಿ ಆನಂದ ಇವಾಗ ಅಧ್ವಾನ ಎದ್ದೋಗ್ರಿ. ನಾನು ನನ್ಗೇನು ಉಳಿಸ್ಕೊಟ್ಟವ್ರೆ, ಏನು ಬಾಯ್ಕೆ ಕೊಟ್ರು ನಾನು ನನ್ನ ಗಂಡ ಆಸ್ತಿ ಅಂತ ಯಾವನು ಬರ್ಕೊಡ್ಲಿಲ್ಲ.
ಹ್ಮ್ ಹ್ಮ್.
ನನ್ನ ಟೀ ನನ್ನ ಬುದ್ಧಿ ಉಪಯೋಗಿಸ್ಕೊಂಡು ಬರ್ದು ಮಾಡಿಕೊಂಡಿದ್ದೀನಿ, ಯಾವನಿಗೂ ಬಿಟ್ಕೊಡ್ಬೇಡ.
ಆಯ್ತು ಬಿಡಜ್ಜಿ, ಬಿಡಲ್ಲ ಬಿಡಲ್ಲ.
ಹೌದು, ಅಷ್ಟು ಅಷ್ಟು.
ಹ್ಮ್. ಬಿಡಲ್ಲ ಬಿಡು. ಹ್ಮ್. ಆಯ್ತು. ಮಲ.
ಅವರು ಬೇರೆ ಕುಡಿಯೋದು ಮುಂಡೆ ಮಕ್ಕಳು ಅವರಲ್ಲ, ಸಹಜವಾಗಿ ಹುಡ್ತಾರಲ್ಲ ಎಲ್ಲ ಬರೀ ಅದ್ರ ತಂಡ ಬೆಳೆದು ಅದ್ರ ತಂಡ ಹುಟ್ಟು ಬೆಳೆದವ್ರು.
ಹ್ಮ್ ಹ್ಮ್ ಹ್ಮ್
ಯಾವನಿಗೂ ಬಿಟ್ಕೊಡ್ಬೇಡ. ನಿನ್ನ ನಿಜ, ನಿನ್ನ ಸತ್ಯ, ನಿನ್ನ ಕಾಪಾಡಿ ಬೆಳೆಸ್ಕೊಂಡು ಹೋಗ್ಲಿ ಅಷ್ಟೇ.
ಹ್ಮ್ ಹ್ಮ್. ಸರಿ ಅಜ್ಜಿ.